ಈ ಸಭೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದಂಥ ಶ್ರೀ ಎಚ್ ಎಂ ರೇವಣ್ಣ ಅವರೇ, ಗಣಿಗಾರಿಕೆ ಇಲಾಖೆಯ ಸಚಿವರು, ದಾವಣಗೆರೆ ಜಿಲ್ಲೆಯ ಉಸ್ತುವಾರಿ ಸಚಿವರು ಆದಂಥ ಶ್ರೀ ಮಲ್ಲಿಕಾರ್ಜುನ ಅವರೇ, ಶಾಸಕರಾದಂಥ ಜಗಳೂರು ಶಾಸಕ ಜಗಳೂರಿನ ಶಾಸಕರಾದಂಥ ದೇವೇಂದ್ರಪ್ಪ ಅವರೇ, ಮಾಜಿ ಶಾಸಕರಾದಂಥ ಶಂಕರ್ ಅವರೇ, ಮಾಜಿ ಶಾಸಕರಾದಂಥ ರಾಮಪ್ಪ ಅವರೇ, ಮಾಜಿ ನಮ್ಮ ಹರಿಹರದ ಅಭ್ಯರ್ಥಿಯಾಗಿದ್ದಂಥ ಶ್ರೀನಿವಾಸ್ ಅವರೇ, ಚೆನ್ನೈ ಒಡೆಯರ್ ಅವರ ಮಗ ಶಿವಕುಮಾರ್ ಒಡೆಯರ್ ಅವರೇ, ನಮ್ಮ ಅಭ್ಯರ್ಥಿಯಾದಂಥ ಶ್ರೀಮತಿ ಪ್ರಭಾ ಮಲ್ಲಿಕಾರ್ಜುನ್ ಅವರೇ, ಸೈಫುದ್ದೀನ್ ಅವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನಮ್ಮ ಪಕ್ಷದ ಮುಖಂಡರುಗಳೇ, ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಆತ್ಮೀಯ ಸೋದರ ಸೋದರಿಯರೇ, ಎಲ್ಲ ಯುವಕ ಮಿತ್ರರೇ, ಮಾಧ್ಯಮದ ಎಲ್ಲ ಗೆಳೆಯರೇ, ನಿಮಗೆಲ್ಲ ಗೊತ್ತಿರೋ ರೀತಿಯಲ್ಲಿ ಮೇ ಏಳನೇ ತಾರೀಕು ದಾವಣಗೆರೆ ಲೋಕಸಭೆಗೆ ಚುನಾವಣೆ ನಡೀತಾ ಇದೆ. ಈ ಚುನಾವಣೆಯಲ್ಲಿ ನಮ್ಮ ಪಕ್ಷದ ವತಿಯಿಂದ ಶ್ರೀಮತಿ ಪ್ರಭಾ ಮಲ್ಲಿಕಾರ್ಜುನ್ ಅವರು ಸ್ಪರ್ಧೆ ಮಾಡಿದ್ದಾರೆ.
ಭಾರತೀಯ ಜನತಾ ಪಕ್ಷದಿಂದ ಅವರ ಹೆಸರೇನು? ಗಾಯತ್ರಿ ಸಿದ್ದೇಶ್ ಅವರು ಸ್ಪರ್ಧೆ ಮಾಡಿದ್ದಾರೆ. ಇವೆರಡು ರಾಷ್ಟ್ರೀಯ ಪಕ್ಷಗಳು. ಅಲಯನ್ಸ್, ಅದು ಬಿಜೆಪಿ ನೇತೃತ್ವದಲ್ಲಿ ಆ ಅಲಯನ್ಸ್ ಆಗಿದೆ. ಕಾಂಗ್ರೆಸ್ ನೇತೃತ್ವದಲ್ಲಿ ಇಂಡಿಯಾ ಅಲಯನ್ಸ್ ಆಗಿದೆ. ಅದಲ್ಲದೆ ಪಶ್ಚಿಮ ಬಂಗಾಳದಲ್ಲಿ ಮತ್ತು ಒರಿಸ್ಸಾದಲ್ಲಿ, ತೆಲಂಗಾಣದಲ್ಲಿ, ಆಂಧ್ರದಲ್ಲಿ ಬೇರೆ ಬೇರೆ ಲೋಕಲ್ ಪಾರ್ಟಿಗಳು ಚುನಾವಣೆಯನ್ನು ಎದುರಿಸ್ತಾ ಇದ್ದಾವೆ. ಇವತ್ತು ದೇಶದಲ್ಲಿ ಎನ್ ಡಿ ಎ ನೇತೃತ್ವದ ಬಿಜೆಪಿ ಬರಬೇಕು ಅಧಿಕಾರಕ್ಕೆ ಅಥವಾ ಕಾಂಗ್ರೆಸ್ ನೇತೃತ್ವದ ಇಂಡಿಯಾ ಬರಬೇಕಾ ಅಧಿಕಾರಕ್ಕೆ, ಇದು ಚರ್ಚೆ ಆಗಬೇಕು. ನಿಮಗೆಲ್ಲ ಗೊತ್ತಿದೆ, ಹತ್ತು ವರ್ಷಗಳಿಂದ ಹತ್ತು ವರ್ಷಗಳಿಂದ ನರೇಂದ್ರ ಮೋದಿಯವರು ಈ ದೇಶದ ಪ್ರಧಾನಮಂತ್ರಿ ಆಗಿದ್ದಾರೆ. ಈ ಹತ್ತು ವರ್ಷಗಳಲ್ಲಿ ಬಡವರಿಗೆ, ಹಿಂದುಳಿದವರಿಗೆ, ದಲಿತರಿಗೆ, ಅಲ್ಪಸಂಖ್ಯಾತರಿಗೆ, ರೈತರಿಗೆ, ಮಹಿಳೆಯರಿಗೆ ಅವರ ಅಭಿವೃದ್ಧಿಗಾಗಿ ಏನೂ ಮಾಡಿಲ್ಲ. ಅವರ ಅಭಿವೃದ್ಧಿಗಾಗಿ ಏನು ಮಾಡಲಿಲ್ಲ. ಹತ್ತು ವರ್ಷಗಳ ಕಾಲ ಈ ದೇಶದ ಜನರಿಗೆ ಸುಳ್ಳು ಹೇಳಿ ಅದನ್ನೇ ಮಾರುಕಟ್ಟೆ ಮಾಡಿ ಮಾರುಕಟ್ಟೆ ಮಾಡಿ ಜನರನ್ನ ದಾರಿ ತಪ್ಪಿಸಿ, ಅದ್ರ ಜೊತೆಗೆ ಭಾವನಾತ್ಮಕವಾದಂಥ ವಿಚಾರಗಳನ್ನ ಪ್ರಸ್ತಾಪ ಮಾಡಿ ಹಿಂದುತ್ವದ ಹೆಸರಿನಲ್ಲಿ, ಜಾತಿ ಹೆಸರಿನಲ್ಲಿ, ಧರ್ಮದ ಹೆಸರಿನಲ್ಲಿ ಸಮಾಜವನ್ನು ಒಡಿತಕ್ಕಂಥ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಈ ಹತ್ತು ವರ್ಷಗಳಲ್ಲಿ ದ್ವೇಷದ ರಾಜಕಾರಣವನ್ನು ಮಾಡಿ ಜನರ ಮನಸ್ಸುಗಳನ್ನ ಕೆಡಿಸಿದ್ದಾರೆ. ಹಿಂದೂಗಳು, ಮುಸಲ್ಮಾನರು, ಕ್ರಿಶ್ಚಿಯನ್ರು, ಸಿಖ್ರು, ಬೌದ್ಧರು, ಜೈನರು ಅಂತೇಳಿ ಸಮಾಜವನ್ನು ಒಡೆದಿದ್ದಾರೆ. ಅದಕ್ಕೋಸ್ಕರನೇ ರಾಹುಲ್ ಗಾಂಧಿಯವರು ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ, ಮಣಿಪುರದಿಂದ ಮುಂಬೈವರೆಗೆ ಪಾದಯಾತ್ರೆಯನ್ನು ಮಾಡಿದ್ರು. ತಿಂಗಳುಗಟ್ಟಲೆ ಪಾದಯಾತ್ರೆಯನ್ನು ಮಾಡಿದ್ರು. ಬಹುಶಃ ದೇಶದ ಯಾವ ರಾಜಕಾರಣಿನೂ ಕೂಡ ಸ್ವಾತಂತ್ರ್ಯ ಬಂದ ಮೇಲೆ ಪಾದಯಾತ್ರೆಯನ್ನು ಮಾಡಿಲ್ಲ. ಯಾರು ಮಾಡಿದಾರ? ಚಂದ್ರಶೇಖರ್ ಅಂತ ಹಿಂದೆ ಜನತಾ ಪಾರ್ಟಿ ಅಧ್ಯಕ್ಷರಿದ್ರು, ಅವರು ಸ್ವಲ್ಪ ಹೊತ್ತು ಮಾಡಿದ್ರು. ಅವ್ರು ಬಿಟ್ರೆ ಮಹಾತ್ಮ ಗಾಂಧೀಜಿ ಹಿಂದೆ ಸ್ವಾತಂತ್ರ್ಯ ಪೂರ್ವದಲ್ಲಿ ಮಾಡಿದ್ರು. ಸ್ವಾತಂತ್ರ್ಯ ಹೋರಾಟದಲ್ಲಿ, ಏಯ್ ಹೇಳ್ರಿ ಸುಮ್ಮನೆ, ಸ್ವಾತಂತ್ರ್ಯ ಹೋರಾಟದಲ್ಲಿ ಪಾದಯಾತ್ರೆಯನ್ನು ಮಾಡಿದ್ರು. ಅದು ಬಿಟ್ಟ ಮೇಲೆ ನಾನು ಕೂಡ ಪಾದಯಾತ್ರೆಯನ್ನ ಮಾಡಿದೆ. ರೆಡ್ಡಿ ಬ್ರದರ್ಸ್, ಜನಾರ್ದನ್ ರೆಡ್ಡಿ ಬ್ರದರ್ಸ್ ನನಗೆ ಅಸೆಂಬ್ಲಿನಲ್ಲಿ ಗಣಿಗಾರಿಕೆ ಬಗ್ಗೆ ಮಾತಾಡಿದಾಗ, ಅಕ್ರಮ ಗಣಿಗಾರಿಕೆ ಬಗ್ಗೆ ಮಾತಾಡಿದಾಗ ನನ್ನ ಮೇಲೆ ಜಗಳಕ್ಕೆ ಬಂದರು ರೆಡ್ಡಿ, ರಾಮುಲು ಅವರೆಲ್ಲ, ಅವ್ರ ಅಣ್ಣ ಅವ್ರ ಅಣ್ಣ ಅವರು ಯಾರು ಅಂತ ಅಣ್ಣ ಇಲ್ಲಿ ಕರುಣಾಕರ ರೆಡ್ಡಿ, ಜನಾರ್ದನ ರೆಡ್ಡಿ, ರಾಮುಲು, ರಾಮುಲುನ ಅವನು ಯಾರೋ ತಂಗಿ ಮಗನೋ ಅಕ್ಕನ ಮಗನೋ ಯಾರೋ ಒಬ್ಬ, ಅವರೆಲ್ಲ ನನಗೆ ನೀನು ಬಾ, ಬಂದ ಬಳ್ಳಾರಿ ಬಾ, ನೀನು ನೋಡ್ಕೋತೀವಿ ಅಂತ ಹೇಳಿದ್ರು ನನಗೆ. ನಾನು ಬೆಂಗಳೂರಿಂದ ಬಳ್ಳಾರಿಗೆ ಕಾಲ್ನಡಿಗೆಲೇ ಬರ್ತೀನಿ ನಡೀರಿ ಅಂತಂದೆ. ಅವರಿಗೆ ತೊಡೆ ತಟ್ಟಿದೆ, ತೊಡೆ ತಟ್ಟಿದ್ರೆ ತೋಳ್ ತಟ್ಟಿದೆ. ನನ್ನ ಮೇಲೆ ಜಗಳಕ್ಕೆ.
ಬಂದಿದ್ರು, ಯಡಿಯೂರಪ್ಪ ಜಗಳಕ್ಕೆ ಬಂದಿದ್ರು. ಯಡಿಯೂರಪ್ಪ ಏನ್ ನನ್ನ ಮೇಲೆ ಒಡೆಯೋ ಥರ ಮುನ್ನುಗ್ಗಿದ್ರು. ನಾನು ಹೇಳಿದೆ, ಮಿಸ್ಟರ್ ಯಡಿಯೂರಪ್ಪ, ಏನಾದ್ರು ಒಂದು ಹೆಜ್ಜೆ ಕಾಲಿಟ್ರೆ ನಿನ್ ಕಾಲು ಮುರಿದಾಕ್ಬಿಡ್ತೀನಿ, ಹುಷಾರ್ ಅಂತ ಹೇಳಿದೆ ನಾನು. ಸೊ ಅಲ್ಲಿಗೆ ನಾನು ಬಳ್ಳಾರಿಗೆ ಬೆಂಗಳೂರಿಂದ ಪಾದಯಾತ್ರೆ ಮಾಡೋದು ಅಂತ ತೀರ್ಮಾನ ಮಾಡಿದೆ. ಯಾಕಂದ್ರೆ ಜನಾರ್ದನ್ ರೆಡ್ಡಿ ಬಳ್ಳಾರಿನೇ ಒಂದು ದೇಶ ಮಾಡಿಬಿಟ್ಟಿದ್ದ. Republic of Ballari, Republic of Ballari. ಇದು ನಾನು ಹೇಳಿದ್ದಲ್ಲ, ಸಂತೋಷ್ ಹೆಗ್ಡೆ ಅಕ್ರಮ ಗಣಿಗಾರಿಕೆ ಮೇಲೆ ತನಿಖೆ ಮಾಡಿ ವರದಿ ಕೊಟ್ಟಿರ್ತಕ್ಕಂಥ ರಿಪೋರ್ಟ್ ಹೇಳಿದ್ದದು, ರಿಪಬ್ಲಿಕ್ ಆಫ್ ಬಳ್ಳಾರಿ ಅಂತೇಳಿ. ಈ ಜನಾರ್ದನ್ ರೆಡ್ಡಿ ಸೊಕ್ಕನ್ನ ಮುರಿಲೇಬೇಕು ಅಂತೇಳಿ ಪಾದಯಾತ್ರೆ ಹೊರಟೆ. ಆ ಪಾದಯಾತ್ರೆ ಆದ್ಮೇಲೆ ಜನಾರ್ದನ್ ರೆಡ್ಡಿ ಜೈಲಿಗೂ ಹೋದ. ಬಳ್ಳಾರಿ ಜನಾರ್ದನ್ ರೆಡ್ಡಿಯವರ ಹಿಡಿತದಿಂದ ಮುಕ್ತ ಆಯಿತು. ಹಾಗೆ ರಾಹುಲ್ ಗಾಂಧಿಯವರು ಇಡೀ ದೇಶದಲ್ಲಿ ಪಾದಯಾತ್ರೆಯನ್ನು ಮಾಡಿ ಒಡೆದೋಗಿರ್ತಕ್ಕಂಥ ಮನುಷ್ಯಗಳನ್ನ ಒಟ್ಟು ಮಾಡ್ತಕ್ಕಂಥ, ದೇಶವನ್ನ ಐಕ್ಯತೆ ಮಾಡ್ತಕ್ಕಂಥ ಪ್ರಯತ್ನವನ್ನ ಇಡೀ ದೇಶದಲ್ಲಿ ಮಾಡಿದ್ರು ಅಲ್ವಾ? ನರೇಂದ್ರ ಮೋದಿಯವರು ಹತ್ತು ವರ್ಷಗಳಲ್ಲಿ ನಿಮ್ಗೆ ಏನ್ ಮಾಡಿದ್ದಾರೆ ಹೇಳಿ ನೋಡೋಣ. ಆ ಏನಾದ್ರು ಮಾಡಿದಾರ? ರೈತರಿಗೆ ಏನಾದ್ರು ಮಾಡಿದಾರ? ಬಡವರಿಗೆ ಏನಾದ್ರು ಮಾಡಿದಾರ? ಹಿಂದುಳಿದವ್ರಿಗೆ ಏನಾದ್ರು ಮಾಡಿದಾನ? ಅಲ್ಪಸಂಖ್ಯಾತರಿಗೆ ಏನಾದ್ರು ಮಾಡಿದಾನ? ದಲಿತರಿಗೆ ಏನಾದ್ರು ಮಾಡಿದಾರ? ಏನು ಯಾಕೆ ಬಿಜೆಪಿ ಓಟ್ ಹಾಕ್ಬೇಕು? ಯಾಕೆ ಬಿಜೆಪಿ ಓಟ್ ಹಾಕ್ಬೇಕು? ಸುಳ್ಳು ಹೇಳ್ದ ಅಂತ ಹಾಕ್ಬೇಕಾ? ಸುಳ್ಳು ಹೇಳಿದ್ದಾರೆ ಅಂತ ಹಾಕ್ಬೇಕಾ? ನರೇಂದ್ರ ಮೋದಿ ಅವರು ಹೇಳಿದ್ರು, ವಿದೇಶದಲ್ಲಿ ಕಪ್ಪಣ ಇದೆ, ಅದನ್ನು ತಗೊಬಂದು ನೂರು ದಿನದಲ್ಲಿ ಎಲ್ಲರ ಅಕೌಂಟ್ಗೂ ಹದಿನೈದು ಲಕ್ಷ ಹದಿನೈದು ಲಕ್ಷ ಹಾಕ್ಬಿಡ್ತೀನಿ ಅಂತ ಹೇಳಿದ್ರು. ಹಾಕಿದ್ರ? ನಿಮ್ಗೇನಾದ್ರು ಬಂತ? ಬರ್ಲಿಲ್ಲ.
ಆ? ಅಗತ್ಯ ವಸ್ತುಗಳ ಬೆಲೆಗಳೆಲ್ಲ ಇಳಿಸ್ಬಿಡ್ತೀವಿ ಅಂತಂದ್ರು. ಗೊಬ್ಬರ, ರಾಗಿ, ಜೋಳ, ಭತ್ತ, ಗೋಧಿ, ಪೆಟ್ರೋಲ್, ಡೀಸೆಲ್, ಗ್ಯಾಸ್ ಎಲ್ಲ ಬೆಲೆಗಳು ಇಳಿಸ್ತೀವಿ ಅಂತಂದ್ರು. ಇಳಿಸಿದ್ರ? ಹೆಚ್ಚಾಯ್ತು. ಎರಡು ಕೋಟಿ ಹುದ್ದೆ ಸೃಷ್ಟಿ ಮಾಡ್ತೀವಿ ಅಂದ್ರು, ಮಾಡಲಿಲ್ಲ. ರೈತರ ಆದಾಯವನ್ನು ದುಪ್ಪಟ್ಟು ಮಾಡ್ತೀನಿ ಅಂತಂದ್ರು, ಮಾಡಿದ್ರ? ಯಾವತ್ತಾರು ರೈತರ ಸಾಲ ಮನ್ನಾ ಮಾಡಿದ್ರ? ಸೊ ಕಾಂಗ್ರೆಸ್ ಪಕ್ಷ ಇಂದಿರಾ ಗಾಂಧಿ ಅವರಿಗಾಗಿರ್ಬೋದು, ನೆಹರು ಇರೋದಾಗಿರ್ಬೋದು, ರಾಜೀವ್ ಗಾಂಧಿಯರಾಗಿರ್ಬೋದು, ರೈತರಿಗೆ, ಬಡವರಿಗೆ, ದಲಿತರಿಗೆ, ಹಿಂದುಳಿದವರಿಗೆ ಸಹಾಯ ಮಾಡಿದೆ ಅಲ್ವಾ? ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟವ್ರು ಯಾರು? ಆ? ಯಾರೇ ತಂದುಕೊಟ್ಟವರು? ಹಾ, ಯಾವತ್ತಾರು ಆ, ದೇಶಕ್ಕೆ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿದ್ರ ಇವರು? ನರೇಂದ್ರ ಮೋದಿ ಹುಟ್ಟಿರದೇ ಸ್ವಾತಂತ್ರ್ಯ ಬಂದ ಮೇಲೆ. ನನಗಿಂತ ಚಿಕ್ಕವರು ನರೇಂದ್ರ ಮೋದಿ, ನನಗಿಂತ ಚಿಕ್ಕವರು. ನಾನು ಹುಟ್ಟಿದ್ದು ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಮೂರನೇ ತಾರೀಕು, ಸ್ಕೂಲ್ ರೆಕಾರ್ಡ್ ಪ್ರಕಾರ. ಈಗ ಎಪ್ಪತ್ತೇಳು ವರ್ಷ ನಡೀತಾ ಇದೆ. ನರೇಂದ್ರ ಮೋದಿಗೆ ಎಪ್ಪತ್ಮೂರು ವರ್ಷ ನಡೀತಾ ಇರ್ಬೋದು. ಸ್ವಾತಂತ್ರ್ಯ ಹೋರಾಟ ಮಾಡಿದವರು ಕಾಂಗ್ರೆಸ್ನವರು. ಬಿಜೆಪಿ ಹುಟ್ಟಿದ್ದೇ ಅಲ್ಲ, ಜನಸಂಘ ಹುಟ್ಟಿದ್ದೇ ಸಾವಿರದ ಒಂಬೈನೂರ ಐವತ್ತನೇ ಇಸ್ವಿ. ಸ್ವಾತಂತ್ರ್ಯ ಬಂದ ಮೇಲೆ ಹುಟ್ಟಿರೋದು ಜನಸಂಘ. ಆಮೇಲೆ ಸಾವಿರದ ಒಂಬೈನೂರ ಎಂಬತ್ತನೇ ಇಸ್ವಿನಲ್ಲಿ ಭಾರತೀಯ ಜನತಾ ಪಕ್ಷ ಅಂತ ಆಯಿತು. ಯಾರಾದರೂ ಕೂಡ ಒಬ್ಬರು ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿ ಜೈಲ್ಗೆ ಹೋಗಿರೋದಾಗ್ಲಿ ಅಥವಾ ಪ್ರಾಣಹತ್ಯೆ ಮಾಡ್ಕೊಂಡಿರ್ತಕ್ಕಂಥದ್ದಲ್ಲಿ ಆಗಿದ್ದಾರ ಬಿಜೆಪಿಯವರು? ಆ ಮತ್ತು ಬಿಜೆಪಿಗೆ ಯಾಕೆ ಓಟ್ ಹಾಕ್ಬೇಕು? ಆಯ್ತು, ಹೋಗ್ಲಿ. ಹಿಂದುಳಿದ ಜಾತಿಯವರಿಗೆ ಮೀಸಲಾತಿ ಕೊಟ್ಟಾಗ ವಿರೋಧ ಮಾಡಿದವರು ಯಾರು? ಆ? ಮಂಡಲ್ ಕಮಿಷನ್ ವರದಿ ಜಾರಿ ಮಾಡಿದಾಗ ಯಾರು ವಿರೋಧ ಮಾಡಿದವರು? ಬಿಜೆಪಿ. ಹೈಯರ್ ಲರ್ನಿಂಗ್ ಇನ್ಸ್ಟಿಟ್ಯೂಷನ್ಗಳಲ್ಲಿ ಮೀಸಲಾತಿ ಕೊಟ್ಟಾಗ ಅರ್ಜುನ್ ಸಿಂಗ್ ಅವರು ವಿರೋಧ ಮಾಡಿದವರು ಯಾರು?
ಎಪ್ಪತ್ಮೂರು ಎಪ್ಪತ್ನಾಲ್ಕನೇ ತಿದ್ದುಪಡಿ ಮಾಡಿ ಜಿಲ್ಲಾ ಪಂಚಾಯತಿನಲ್ಲಿ, ಮಂಡಲ ಪಂಚಾಯತಿನಲ್ಲಿ, ತಾಲೂಕ್ ಪಂಚಾಯತಿನಲ್ಲಿ, ಮುನ್ಸಿಪಾಲ್ಟಿಗಳಲ್ಲಿ, ನಗರ ಪಾಲಿಕೆಗಳಲ್ಲಿ ಹೆಣ್ಣು ಮಕ್ಕಳಿಗೆ, ಹಿಂದುಳಿದವರಿಗೆ ಮೀಸಲಾತಿ ಕೊಟ್ಟವರು ಯಾರು? ಎಪ್ಪತ್ಮೂರು ಎಪ್ಪತ್ನಾಲ್ಕನೇ ತಿದ್ದುಪಡಿಯನ್ನು ಸಂವಿಧಾನಕ್ಕೆ ಮಾಡಿ ಮೀಸಲಾತಿಯನ್ನ ಕೊಟ್ಟವರು ಕಾಂಗ್ರೆಸ್ ಪಕ್ಷ, ರಾಜೀವ್ ಗಾಂಧಿಯವರು. ಇದನ್ನು ವಿರೋಧ ಮಾಡಿದವರು ಯಾರು ಗೊತ್ತಾ? ಬಿಜೆಪಿಯ ರಾಮ ಜೋಯಿಸರು. ಬಿಜೆಪಿಯ ರಾಮ ಜೋಯಿಸರು ಹೆಣ್ಮಕ್ಳಿಗೆ ಮೀಸಲಾತಿ ಕೊಡಬಾರ್ದು, ಹಿಂದುಳಿದವರಿಗೆ ಮೀಸಲಾತಿ ಕೊಡಬಾರ್ದು, ದಲಿತರಿಗೆ ಮೀಸಲಾತಿ ಕೊಡಬಾರ್ದು ಅಂತೇಳಿ, ಏ ಕೂತ್ಕೊಳ್ಳಿ, ಕೊಡಬಾರ್ದು ಅಂತೇಳಿ ಸುಪ್ರೀಂ ಕೋರ್ಟ್ನಲ್ಲಿ ಕೇಸ್ ಹಾಕಿದ್ರು ರಾಮ ಜೋಯಿಸ್. ಬಿಜೆಪಿಯ ಉಪಾಧ್ಯಕ್ಷರು, ಬಿಜೆಪಿ ಉಪಾಧ್ಯಕ್ಷರು, ಬಿಜೆಪಿಯ ರಾಜ್ಯಸಭಾ ಸದಸ್ಯರು, ಅವರು ಸುಪ್ರೀಂ ಕೋರ್ಟ್ನಲ್ಲಿ ಕೇಸ್ ಹಾಕಿ ಆಮೇಲೆ ಅವರ ಅರ್ಜಿ ವಜಾ ಆಯಿತು. ಅಂದಿನಿಂದ ಇವತ್ತಿನವರೆಗೆ ಮಹಿಳೆಯರಿಗೆ ಮೀಸಲಾತಿ, ಹಿಂದುಳಿದವರಿಗೆ ಮೀಸಲಾತಿ, ಅಲ್ಪಸಂಖ್ಯಾತರಿಗೆ ಮೀಸಲಾತಿ, ದಲಿತರಿಗೆ ಮೀಸಲಾತಿ ಕೊಡ್ತಕ್ಕಂಥ ಆದೇಶ ಆಯಿತು. ಇದನ್ನೆಲ್ಲ ವಿರೋಧ ಮಾಡಿದವರು ಬಿಜೆಪಿಯವರು. ಇಂಥ ಬಿಜೆಪಿಗೆ ಹಿಂದುಳಿದವರು ಯಾವತ್ತಾರು ಓಟ್ ಹಾಕಕ್ಕಾಗತ್ತಾ? ಆಮೇಲೆ ಕರ್ನಾಟಕದಲ್ಲಿ ಯಾರು ಮುಖ್ಯಮಂತ್ರಿ? ಯಾರೇ ಮುಖ್ಯಮಂತ್ರಿ? ಸಿದ್ದರಾಮಯ್ಯ ಅಲ್ವಾ? ಆ? ಸಿದ್ದರಾಮಯ್ಯ ಅಲ್ಲ? ನಾನು ಮುಖ್ಯಮಂತ್ರಿ ಆಗೋದನ್ನು ಬಯಸ್ತೀರಾ ಇಲ್ಲ ನೀವು? ಆ? ನಾನು ಮುಖ್ಯಮಂತ್ರಿಯಾಗಿ ಮುಂದುವರಿದು ಬಯಸ್ತೀರಾ ಇಲ್ಲ ನೀವು? ಅಲ್ವಾ? ಈಗ ಈ ಮಧ್ಯೆ ದಾವಣಗೆರೆಯಲ್ಲಿ.